ನಮಸ್ಕಾರ, Ritam Kannadaಕ್ಕೆ ಸ್ವಾಗತ. ಆಗ ದೇಶ ಬ್ರಿಟಿಷರ ದಾಸ್ಯದಿಂದ ಮುಕ್ತವಾಗಿ ಬರೀ ಇಪ್ಪತ್ತೊಂದು ವರ್ಷಗಳಾಗಿದ್ದಷ್ಟೇ. ಇಂದಿರಾ ಗಾಂಧಿಯವರು ದೇಶದ ಪ್ರಧಾನಮಂತ್ರಿಯಾಗಿದ್ದ ಸಂದರ್ಭ ಅದು. ಸಾವಿರದ ಒಂಬೈನೂರ ಅರವತ್ತೆಂಟರ ಫೆಬ್ರವರಿ ಏಳರಂದು ನೂರ ಎರಡು ಜನರಿದ್ದ ಭಾರತೀಯ ವಾಯುಪಡೆಯ ಎ ಎನ್ ಟ್ವೆಲ್ವ್ ವಿಮಾನವು ಚಂಡೀಗಢದಿಂದ ಟೇಕಾಫ್ ಆದ ಕೆಲವೇ ಗಂಟೆಗಳಲ್ಲಿ ಕಣ್ಮರೆಯಾಗಿತ್ತು. Rohtang ಪಾಸ್ ಬಳಿ ತೀವ್ರ ಪ್ರತಿಕೂಲ ಹವಾಮಾನವನ್ನ ಎದುರಿಸಿದ ನಂತರ ವಿಮಾನವು ಪತನಗೊಂಡಿತು ಮತ್ತು ವಿಮಾನದಲ್ಲಿದ್ದ ಅಷ್ಟೂ ಜನರು ದುರಂತ ಅಂತ್ಯವನ್ನ ಕಂಡರು. ವಿಮಾನದ ಅವಶೇಷ ಮತ್ತು ಅದರಲ್ಲಿದ್ದ ಪ್ರಯಾಣಿಕರ ಮೃತದೇಹಗಳು ಹಿಮಭರಿತ ಭೂಪ್ರದೇಶದಲ್ಲಿ ಹುದುಗಿ ಹೋಗಿದ್ದವು. ಈ ಸುದ್ದಿ ದೇಶಾದ್ಯಂತ ತಲುಪುತ್ತಿದ್ದಂತೆ ತನ್ನವರನ್ನ ಕಳೆದುಕೊಂಡ ಕುಟುಂಬಸ್ಥರ ಆರ್ತನಾದ ಇಡೀ ದೇಶವನ್ನೇ ಒಮ್ಮೆ ಶೋಕ ಸಾಗರಕ್ಕೆ ನೂಕಿತ್ತು. ತಮ್ಮವರ ಮೃತದೇಹವನ್ನಾದರೂ ಹುಡುಕಿ ಕೊಡಿ ಎಂದು ಸರ್ಕಾರಕ್ಕೆ ಸಂಬಂಧಪಟ್ಟ ಇಲಾಖೆಯವರಿಗೆ ಕುಟುಂಬಸ್ಥರು ಮನವಿಯನ್ನ ಮಾಡಿದರು. ಅದರಂತೆ ವಿಮಾನ ದುರಂತದಲ್ಲಿ ಮೃತಪಟ್ಟವರ ಮೃತದೇಹಕ್ಕಾಗಿ ಶೋಧ ಕಾರ್ಯಗಳು ಪ್ರಾರಂಭವಾಯಿತು ಮತ್ತು ರಕ್ಷಣಾ ತಂಡದ ಎಲ್ಲಾ ಕಾರ್ಯತಂತ್ರಗಳು ವಿಫಲವಾದವು. ಆದಾಗ್ಯೂ ದಶಕಗಳಿಂದ ಅದನ್ನ ಹುಡುಕುವ ವಿಫಲ ಪ್ರಯತ್ನ ನಡೆಯುತ್ತಲೇ ಇತ್ತು. ಎರಡು ಸಾವಿರದ ಮೂರರಲ್ಲಿ ಮನಾಲಿಯ ಎಬಿಬಿ ಇನ್ಸ್ಟಿಟ್ಯೂಟ್ ಆಫ್ ಮೌಂಟೇನಿಯರಿಂಗ್ ಮತ್ತು ಅಲೈಡ್ ಸ್ಪೋರ್ಟ್ಸ್ನ ದಂಡಯಾತ್ರೆಯ ಮೂಲಕ ವಿಮಾನದ ಅವಶೇಷಗಳನ್ನ ದಕ್ಷಿಣ ಢಾಕಾ ಹಿಮನದಿಯಲ್ಲಿ ಪತ್ತೆ ಹಚ್ಚಲಾಗಿತ್ತು. ಇದಾದ ಬಳಿಕ ಒಂದು ಮೃತದೇಹವನ್ನ ಪರ್ವತಾರೋಹಿಗಳು ಪತ್ತೆ ಮಾಡಿದರು. ಬಳಿಕ ವಿಚಾರಣೆ ವೇಳೆ ಅದು ವಿಮಾನದಲ್ಲಿದ್ದ ಸೇನಾ ಸಿಬ್ಬಂದಿ ಸಿಪಾಯಿ ಬೇಲಿರಾಮ್ ಅವರ ಮೃತದೇಹ ಎಂದು ಗುರುತಿಸಲಾಯಿತು. ಇದಾದ ನಂತರ ಎರಡ್ ಸಾವಿರದ ಐದು, ಎರಡ್ ಸಾವಿರದ ಆರು, ಎರಡ್ ಸಾವಿರದ ಹದಿಮೂರು ಮತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಭಾರತೀಯ ಸೇನೆ ನಾಪತ್ತೆಯಾಗಿರುವ ಪ್ರಯಾಣಿಕರಿಗಾಗಿ ಹಲವು ಬಾರಿ ಶೋಧ ಕಾರ್ಯಾಚರಣೆ ನಡೆಸಿತಾದರೂ ಎರಡು ಸಾವಿರದ ಹತ್ತೊಂಬತ್ತರ ಹೊತ್ತಿಗೆ ಕೇವಲ ಐದು ಮೃತದೇಹಗಳು ಪತ್ತೆ ಮಾಡುವಲ್ಲಿ ಮಾತ್ರ ಯಶಸ್ವಿಯಾಗಿತ್ತು. ಆದರೆ ಇದೀಗ ದೋಗ್ರಾ ಸ್ಕೌಟ್ಸ್ ಮತ್ತು ತಿರಂಗ ಪರ್ವತ ರಕ್ಷಣಾ ತಂಡದ ನೇತೃತ್ವದಲ್ಲಿ ನಡೆಸಿದ ಜಂಟಿ ಕಾರ್ಯಾಚರಣೆಯಲ್ಲಿ ಸುಮಾರು ಐವತ್ತಾರು ವರ್ಷಗಳ ಹಿಂದೆ Himachal Pradesh ದಲ್ಲಿ ಸಂಭವಿಸಿದ ವಿಮಾನ ಪತನದಲ್ಲಿ ಮೃತಪಟ್ಟ ನಾಲ್ವರು ಯೋಧರ ಮೃತದೇಹಗಳ ಅವಶೇಷಗಳನ್ನ ಪತ್ತೆ ಮಾಡಿವೆ. ಇನ್ನು ಪತ್ತೆಯಾಗಿರುವ ನಾಲ್ಕು ಹುತಾತ್ಮ ಯೋಧರ ಮೃತದೇಹಗಳ ಕಳೇಬರಗಳ ಪೈಕಿ ಚೆರಿಯನ್, ಮಲ್ಕನ್ ಸಿಂಗ್ ಮತ್ತು Narayan Singh ಎಂದು ಗುರುತಿಸಲಾಗಿದೆ. ಮತ್ತೋರ್ವರ ಗುರುತು ಪತ್ತೆಗೆ ಪ್ರಯತ್ನ ನಡೆಯುತ್ತಿದೆ. ಕೇರಳದ ಪಟ್ಟಣಂತಿಟ್ಟು ಜಿಲ್ಲೆಯ ಇಳತ್ತೂರು ಪೂರ್ವ ಮೂಲದ ಥಾಮಸ್ ಚೆರಿಯನ್ ಅವರು ಮಾಜಿ ಯೋಧ, ಭಾರತೀಯ ಸೇನೆಯಲ್ಲಿ ಕುಶಲಕರ್ಮಿಯಾಗಿದ್ದವರು. ಘಟನೆ ನಡೆದಾಗ ಥಾಮಸ್ಗೆ ಕೇವಲ ಇಪ್ಪತ್ತೆರಡು ವರ್ಷ ವಯಸ್ಸಾಗಿತ್ತು. ತರಬೇತಿ ಮುಗಿಸಿ ಕರ್ತವ್ಯಕ್ಕೆ ಸೇರಲು ತೆರಳುತ್ತಿದ್ದ ವೇಳೆ ಹದಿನಾರು ಸಾವಿರ ಅಡಿ ನಿರ್ಗಲ್ಲು ಪ್ರದೇಶದ ದುರ್ಗಮ ಕಣಿವೆಯೊಂದರ ಬಳಿ ವಿಮಾನ ಅಪಘಾತವಾಗಿತ್ತು. ಐವತ್ತಾರು ವರ್ಷಗಳ ಬಳಿಕ ಅವರ ಮೃತದೇಹದ ಕಳೇಬರಗಳು ಸಿಕ್ಕಿದ್ದು, ಅವರ ಮೃತದೇಹದ ಜೊತೆ ಇದ್ದ ಕೆಲವು ದಾಖಲೆಗಳು ಮತ್ತು ಪತ್ರಗಳ ಮೂಲಕ ಅದು ಇವರದ್ದೇ ಮೃತದೇಹ ಎಂದು ದೃಢಪಡಿಸಲು ಸಾಧ್ಯವಾಯಿತು. ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಚೆರಿಯನ್ ಅವರ ಹಿರಿಯ ಸಹೋದರ, ದುಃಖ ಮತ್ತು ಸಂತಸ ಒಟ್ಟಿಗೆ ಆಗುತ್ತಿದೆ. ನಮ್ಮ ಸಹೋದರನಿಗೆ ಅಂತಿಮ ವಿದಾಯ ಹೇಳುವ ಅವಕಾಶ ಸಿಗಬಹುದೆಂದು ಅಂದುಕೊಂಡೇ ಇರಲಿಲ್ಲ ಎಂದು ಭಾವುಕರಾಗಿದ್ದಾರೆ.
ಸಕಲ ಮಿಲಿಟರಿ ಮತ್ತು ಸರ್ಕಾರಿ ಗೌರವಗಳೊಂದಿಗೆ ಚೆರಿಯನ್ ಅವರ ಹುಟ್ಟೂರಿನಲ್ಲಿ ನಿನ್ನೆ ಅವರ ಅಂತಿಮ ಕ್ರಿಯೆ ನಡೆಯಿತು. ಇದು ಬರೀ ಒಬ್ಬರ ಇಬ್ಬರ ಕಥೆಯಲ್ಲ. ರಾಷ್ಟ್ರ ರಕ್ಷಣೆಗೆ ನಿಂತ ಅನೇಕ ಯೋಧರಲ್ಲಿ ಇದೇ ರೀತಿ ದುರಂತ ಅಂತ್ಯ ಕಂಡು ಹುತಾತ್ಮರೆನಿಸಿಕೊಂಡವರಿದ್ದಾರೆ. ಸರ್ವವನ್ನೂ ತ್ಯಾಗ ಮಾಡಿ ನಮ್ಮ ನೆಲದ ರಕ್ಷಣೆ ಮಾಡಿರುವ ಮತ್ತು ಮಾಡುತ್ತಿರುವ ಪ್ರತಿಯೊಬ್ಬ ಯೋಧನಿಗೆ ಮತ್ತು ಅವರ ಕುಟುಂಬಕ್ಕೆ ನಾವು ಎಷ್ಟು ಕೃತಜ್ಞತೆಗಳನ್ನು ಸಲ್ಲಿಸಿದರೂ ಸಾಲದು. ಅಂತಹ ಧೀರ ಯೋಧರಿಗೆ ನಮ್ಮ ಕೋಟಿ ಕೋಟಿ ನಮನ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.